ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅನ್ಕೊತೀನಿ. ಈಗಂತೂ ಚಳಿಗಾಲ ಸ್ಟಾರ್ಟ್ ಆಗೈತಿ. ಚಳಿಗಾಲದಾಗ ಗಿರ್ಮಿಟ್, ಮಿರ್ಚಿ ಮತ್ತು ಚುರ್ಮುರಿ, ಬಜ್ಜಿ ಈ ಥರನ ತಿನ್ಬೇಕಂತ ಅನ್ನಿಸ್ತಿರ್ತೈತಿ. ನಾನು ಇವತ್ತು ಗಿರ್ಮಿಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಈ ಚಳಿಗಾಲಕ್ಕೆ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಸಂಜೆ ಚಾ ಜೊತೆ. ಬರ್ರಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣಂತ. ನಾನಿಲ್ಲಿ 2 ದೊಡ್ಡ ಉಳ್ಳಾಗಡ್ಡಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇನಿ. ಹಂಗೆ ಒಂದು 4 ಮೆಣಸಿನ್ಕಾಯಿನ ಅವನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡೇನಿ. ಹಂಗೆ ಒಂದು ಟೊಮ್ಯಾಟೊ ಮತ್ತು ಸ್ವಲ್ಪ ಕೊತ್ತಂಬರಿನ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇನಿ. ಒಂದು 3 ಎಸಳಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡೇನಿ, ಸ್ವಲ್ಪ ಹುಣಸೆಹಣ್ಣಿನ ರಸ. ಹಂಗೆ ಇದಕ್ಕೆ ಪುಟಾಣಿ ಹಿಟ್ಟನ್ನು ತೊಗೊಂಡೇನಿ. ಒಂದು 4 ಟೇಬಲ್ ಸ್ಪೂನಷ್ಟು ಬೇಕಾಕೈತಿ. 2 ಕಪ್ಪಷ್ಟು ಚುರ್ಮುರಿ ತೊಗೊಂಡೇನಿ. ಚುರ್ಮುರಿನ ನೀವು ಎಷ್ಟು ಬೇಕಲ್ಲ ನೋಡಿಕೊಂಡು ತೊಗೋಬೋದು. ಈ ಪುಟಾಣಿ ಹಿಟ್ಟನ್ನು ನಾನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಬಾಳ್ಗಿಗೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಾಸ್ವೆ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹೆಚ್ಚಿದ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಹಂಗೆ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪೆಲ್ಲ ಚಟ್ಪಟ್ ಅಂದಮೇಲೆ ಈರುಳ್ಳಿ ಹಾಕ್ಕೊಂಡೀನಿ. ಅಂದ್ರೆ ಉಳ್ಳಾಗಡ್ಡಿನ ನಮ್ಮ ಕಡೆ ನಾವು ಉಳ್ಳಾಗಡ್ಡಿನ ಅಂತೀವಿ. ಉಳ್ಳಾಗಡ್ಡಿ ಸ್ವಲ್ಪ ಬೇಯಬೇಕು, ಜಾಸ್ತಿ ಏನು ಬೇಯಬಾರ್ದು, ಸ್ವಲ್ಪ ಬೆಂದರೆ ಸಾಕು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡೀನಿ. ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಂಗೆ ಉಪ್ಪು, ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ 3 ಹದವಾಗಿರ್ಬೇಕು. ನಾನು ಹಾಕಿದ್ದ ಅಳತಿ ಕರೆಕ್ಟ್ ಐತಿ. ಈ ಅಳತಿ ಒಳಗೆ ಮಾಡಿ ನೋಡಿರಿ, ಗಿರ್ಮಿಟ್ ಅಂತೂ ಮಸ್ತ್ ಆಗ್ತೈತಿ. ನಾ ಏನು ಹೆಚ್ಚು ಹಾಕಿಲ್ಲ, ಕಡಿಮೆನೂ ಹಾಕಿಲ್ಲ, ಎಲ್ಲ ಕರೆಕ್ಟಾಗಿತ್ತು. ಸ್ವಲ್ಪ ಬೇಯಿಸ್ಬೇಕು, ಅಂದ್ರೆ ಮ್ಯಾಲೆ ಎಣ್ಣೆ ತೇಲ್ ಬರಬೇಕು, ಅಲ್ಲಿ ಮಟ್ಟ ಇದನ್ನು ಬೇಯಿಸ್ಬೇಕು. ಲಾಸ್ಟಿಗೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಪುಟಾಣಿ ಹಿಟ್ಟು ಹಾಕ್ಕೋಬೇಕು. ಈ ಹಿಟ್ಟು ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬಾರ್ದು. ಹಿಟ್ಟು ಹಾಕಿ ಒಂದೆರಡು ಸಲ ಮಿಕ್ಸ್ ಮಾಡಿದ್ರೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ನೋಡ್ರಿ, ಇಲ್ಲಿ ಒಗ್ಗರಣೆ ಎಲ್ಲ ರೆಡಿ ಆಯ್ತು. ಅದು ತಣ್ಣಗಾಗೋ ಮಟ್ಟ ನಾನು ಮಿರ್ಚಿನೂ ಮಾಡಿ ಇಟ್ಕೊಂಡೆ. ಈ ಮಿರ್ಚಿ ರೆಸಿಪಿ ಬೇಕಂದ್ರೆ ಹೇಳ್ರಿ, ಕಮೆಂಟ್ ಮಾಡಿ. ನಾನು ಇನ್ನೊಂದು ಸಲ ವೀಡಿಯೋ ಮಾಡಿದಾಗ ನಿಮ್ಗೆ ಶೇರ್ ಮಾಡ್ತೀನಿ. 2 ಕಪ್ಪಷ್ಟು ಚುರ್ಮುರಿ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಒಗ್ಗರಣೆನ ಹಾಕ್ಕೋಬೇಕು. ಈ ಒಗ್ಗರಣೆನ ನಾವು 1 ತಿಂಗಳ ಮಟ್ಟ ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಕೋಬೋದು. ಹೊರಗಡೆ ಇಟ್ಟರೆ ಒಂದು 8 ದಿನ ಮಟ್ಟ ಬರ್ತೈತಿ. ಜಾಸ್ತಿ ಮಾಡಿ ಆರಾಮ ಇಟ್ಕೋಬೋದು. ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೈತಿ. ಹಂಗೆ 1-2 ಟೇಬಲ್ ಸ್ಪೂನಷ್ಟು ಈ ಪುಟಾಣಿ ಹಿಟ್ಟು. ಈ ಪುಟಾಣಿ ಹಿಟ್ಟು ಹಾಕೋದ್ರಿಂದ ಇದು ಗಿರ್ಮಿಟ್ಟಿಂದ ಟೇಸ್ಟ್ ಜಾಸ್ತಿನೇ ಆಗ್ತೈತಿ.
ಇದನ್ನು ಈ ಥರ ಗುಂಡಿ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಒಂಥರ ನಾವು ನಮ್ಮ ಕಡೆ ಎಲ್ಲ ಈ ಥರನ ನಾವು ಗಿರ್ಮಿಟನ್ನು ಮಾಡ್ಕೋತೀವಿ ಈ ಥರ ಗುಂಡಿ ಒಳಗೆ. ಈಗ ಗಿರ್ಮಿಟ್ ರೆಡಿ ಆಯ್ತು. ಇದನ್ನು ಜಾಸ್ತಿ ಹೊತ್ತು ಹಂಗೆ ಮಿಕ್ಸ್ ಮಾಡಿ ಇಡಬಾರ್ದು, ಪ್ಲೇಟಿಗೆ ಹಾಕಿ ಆವಾಗ ತಿಂದ್ಬಿಡ್ಬೇಕು. ಅಂದ್ರೆ ಕ್ರಿಸ್ಪಿಯಾಗಿ ಇರ್ತೈತಿ ಚುರ್ಮುರಿ. ಮ್ಯಾಲೆ 1-2 ಟೇಬಲ್ ಸ್ಪೂನಷ್ಟು ಖಾರ ಅಂದ್ರೆ ಶೇವ್, ಮತ್ತು ಹಂಗೆ ಸೈಡಿಗೆ ಮೆಣಸಿನ್ಕಾಯಿನೂ ಎಣ್ಣೆ ಒಳಗೆ ಕರಿದು ತೊಗೊಂಡೀನಿ. ಇದ್ರ ಜೊತೆ ಚಹಾ ಮತ್ತು ಮಿರ್ಚಿ ಇದ್ರಂತೂ ಭಾಳ ಮಸ್ತ್ ಅನಿಸ್ತೈತಿ. ಒಂದ್ಸಲ ನೀವು ಟ್ರೈ ಮಾಡಿರಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಾತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.